ಕರ್ನಾಟಕ ರಾಜ್ಯದ ಬೀದರ ಜಿಲ್ಲಾ ಭಾಲ್ಕಿ ತಾಲೂಕಿನ ಮರಾಠ ಸಮಾಜದ ಹಿರಿಯ ಮುಖಂಡರಾದ ಕಿಶನ್ ರಾವ್ ಪಾಟೀಲ್ ಇಂಚುರಕರವರ ಎಪ್ಪತ್ತಾರನೇ ಹುಟ್ಟುಹಬ್ಬ ಹಾಗೂ ಐವತ್ತಾರನೇ ಮದುವೆ ವಾರ್ಷಿಕೋತ್ಸವ ಸ್ವರಾಜ್ ವಿಕಾಸ ಜನಸೇವಾ ಸಂಸ್ಥೆ ಭಾಲ್ಕಿ ಮತ್ತು ಶ್ರೀ ಕುಂಭೇಶ್ವರ ಗಜನನ ಮಂದಿರ ಟ್ರಸ್ಟ್ ಇವರ ವತಿಯಿಂದ ಕೈಲಾಸವಾಸಿ ಚಂದ್ರಭಗಾಭಾಯಿ ಕೈಲಾಸವಾಸಿ ವಿಠಲರಾವ ಪಾಟೀಲ ಇವರ ಸ್ಮರಣಾರ್ಥ ಕಾರ್ಯಕ್ರಮವನ್ನು ದಿನಾಂಕ ಒಂದು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ಸಾಯಂಕಾಲ ಏಳು ಗಂಟೆಗೆ ಬಹಳ ವಿಜೃಂಭಣೆಯಿಂದ ನೆರವೇರಿಸಲಾಯಿತು ಕಾರ್ಯಕ್ರಮದ ಅಧ್ಯಕ್ಷತೆ ಹೀರಾಚಂದ ಅವರು ವಹಿಸಿಕೊಂಡರು ಮುಖ್ಯ ಅತಿಥಿಯಾಗಿ ಭಾಲ್ಕೇಶ್ವರ್ ಸುಗರ್ ಫ್ಯಾಕ್ಟರಿ ಅಧ್ಯಕ್ಷರು ಭಾಲ್ಕಿ ಮತಕ್ಷೇತ್ರದ ಮಾಜಿ ಶಾಸಕರಾದ ಪ್ರಕಾಶ್ ಖಂಡ್ರೆಯವರು ಮದುವೆ ವಾರ್ಷಿಕೋತ್ಸವದ ಇಬ್ಬರು ಸತಿಪತಿಗಳಾದ ಸೌ ಖುಶಾಲಭಾಯಿ ಶ್ರೀಮಾನ್ಯ ಕಿಶನರಾವ ಪಾಟೀಲ ಇಂಚುರಕರ ಇವರ ಐವತ್ತಾರನೇ ಮದುವೆ ವಾರ್ಷಿಕ ಉತ್ಸವದ ಹಾಗೂ ಕಿಶನರಾವ ವಿಠಲರಾವ ಪಾಟೀಲ ಇಂಚುರಕರ ಇವರ ಎಪ್ಪತ್ತಾರನೇ ಹುಟ್ಟು ಹಬ್ಬ ಆಚರಣೆ ಮಹೋತ್ಸವ ಇಬ್ಬರನ್ನು ಒಂದೇ ವೇದಿಕೆ ಮೇಲೆ ಕೂಡಿಸಿ ಗೌರವದೊಂದಿಗೆ ಸನ್ಮಾನಿಸಿ ಹೋಗುಚ್ಛೆ ನೀಡಿ ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡುತ್ತಿದ್ದಾರೆ ರಾವ್ ಪಾಟೀಲರವರು ಒಬ್ಬ ಸರಳ ಸಜ್ಜನಿಕೆ ವ್ಯಕ್ತಿ ಬಡವರ ಪಾಲಿಗೆ ಹಗಲಿರುಳು ದುಡಿಯುವರು ತನ್ನ ಸಮಾಜಕ್ಕಾಗಿ ತನ್ನ ಪ್ರಾಣವನ್ನೇ ಮುಡುಪಾಗಿ ಇಟ್ಟಿರುವರು ಇಂಥ ಮಹಾನ್ ವ್ಯಕ್ತಿಗಳಿಂದ ನಾವು ಕೂಡ ಕಲಿಬೇಕಾಗಿದೆ ಎಂದರು ಈ ಕಾರ್ಯಕ್ರಮದ ಸಾನಿಧ್ಯ ಹರಿಭಕ್ತ ಪಾರಾಯಣ ನಿವೃತ್ತಿ ಮಹಾರಾಜ ಹಲ್ಲಾಳ್ಳಿಕರ ವಹಿಸಿದರು ಮುಖ್ಯ ಅತಿಥಿಗಳಾಗಿ ಶ್ರೀ ಶಿಕ್ಷಣದ ಪ್ರೇಮಿಗಳಾದ ಮನ್ನಾನ್ ಶೆಟ್ ಬಿಜೆಪಿಯ ತಾಲೂಕಾ ಅಧ್ಯಕ್ಷರಾದ ವೀರಣ್ಣ ಕಾರ್ಬಾರಿ ಬಿಜೆಪಿಯ ಯುವ ಮೋರ್ಚಾ ಅಧ್ಯಕ್ಷರಾದ ಡಾ ಜಗದೀಶ್ ಬೋರೆ ಸಮಾಜ ಸೇವಕರಾದ ಸೋಮನಾಥಪ್ಪ ಅಸ್ತೋರೆ ಕಿರಣ್ ಖಂಡ್ರೆ ದಿಗಂಬರರಾವ ಮಾನಕರಿ ಜಯರಾಜ್ಗುಳ್ಳ ದೀಪಕ್ ಶಿಂದೆ ಶ್ರೀಯಾದರಾವ ಕನಸೆ ಶ್ರೀ ನಾಗನಾಥ ಬಗ್ದೂರೆ ಮರಾಠಿ ತೇರನಾ ತೀರ ಪತ್ರಿಕೆಯ ಸಂಪಾದಕರಾದ ಪಿ ಆರ್ ಪಾಟೀಲ್ ತಾತ್ಯಾರಾವ್ ಪಾಟೀಲ್ ಕಾರ್ಯಕ್ರಮ ಅಚ್ಚುಕಟ್ಟಿ ಸಂಚಾಲನೆ ಮಾಡಿರುವ ಭರತ್ ಇನ್ನು ಹಲವಾರು ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಎಂದು ಕಿಸಾನರಾವ್ ಪಾಟೀಲ ಇಂಚರಕರ ಅವರು ಹೇಳಿದ್ದಾರೆ ವರದಿ ಸತೀಶ್ ಕುಮಾರ್ ಕಲಾ ಬೀದರ್

साहब अधता अध्यक्षता और मीराना कारबारी साहब अस्तुरे साहब और यहाँ पे तमाम बैठे मेरे दोस्तों भाइयों माताओं बहनों डिटेल तो दि मीराना कारबारी साहब बोले हैं और हमारे दोस्त बोले हैं मीराना कारबारी साहब तीन भाषा में बोले हिंदी कन्नड़ मराठी में मैं हिंदी में बोलूँगा हमारे सीनियर साहब को मैं यूथ कांग्रेस के जमाने से जानता हूँ आज से पैंतीस साल पहले जब हम यूथ कांग्रेस में थे अब उनको जब देखते थे तो भाई लीडर ऐसा होता है क्या उनकी पर्सनैलिटी उनका ड्रेस उनका अब तो ऐसे दिख रहा है में तो और अच्छे दिखते थे उनका हाइट उनकी पर्सनैलिटी उनकी टोपी उनकी धोती देख के हम तौर पर देखने जाते थे ಅನೇಕ ವ್ಯಕ್ತಿತ್ವಗಳಂಥ ಕಿಶನ್ರಾವ್ ಪಾಟೀಲ್ಜಿ ಅವರ ಜನ್ಮದಿನದ ನಿಮಿತ್ತ ಇವತ್ತ ಈ ವೇದಿಕೆ ಮೇಲೆ ಹಾಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಮಾಜಿ ಶಾಸಕರು ಆತ್ಮೀಯ ಸಹೋದರರಾದಂಥ ಸನ್ಮಾನ್ಯ ಶ್ರೀಪ್ರಕಾಶ್ ಖಂಡೇಜಿಯವರೇ ಹಾಗೂ ಕರ್ನಾಟಕದ ರಾಜ್ಯ ಪುರಸ್ಕೃತರು ಹೋರಾಟಗಾರರಾಗಿರ್ತಕ್ಕಂಥ ಜಿರತ್ ಚಂದ್ ಬಾಡ್ಮಾರಿಯವರೇ ಹಾಗೂ ಮಹಾರಾಜ್ ತಿರ್ತಿ ಮಹಾರಾಜ್ ಮುಂಗಿ ಮಹಾರಾಜ್ ಅವರೇ ಹಾಗೂ ಮಲ್ಲಾನ್ ಶೇಟ್ಜಿಯವರೇ ಬಂಗಾರದ ವ್ಯಾಪಾರಿಗಳು ಆತ್ಮೀಯ ಎಲ್ಲರ ಸಹೋದರತರ ಸ್ನೇಹಿತರ ಇವತ್ತು ನಮಕರೇಟ್